ಹುಡುಗಿ ಬೇಕಂತೆ ಇದು ರಾತ್ರಿ ಇದು ಬಂದು ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ವಿಶ್ ಮಾಡಿದ್ದು 12 ಗಂಟೆಗೆ. ನಿಂಗೆ ಬಂದಿದೆ, ನಾನು
ಈಗ ಡಿಸಿಷನ್ ಮಾಡೋಣ.
ಏನು ನೀನು?
ನಾನು ಅಪ್ಪ ಪ್ಲೀಸ್ ಅಪ್ಪ, ಎಲ್ಲರೂ ಹೊರಗೆ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ತಿನ್ಕೊಂಡು ಬರೋಣ, ಆಮೇಲೆ
ನೀನು ಬರೀ ಇದೇ ಸಲ ಬೆಂಕಿ ಹಾಕಿದ್ರೆ ನೀವು ಬಂದು ಯಾಕೆ ಬೆಂಕಿ ಹಾಕಿ ಉಪ್ಪು ಸುರಿಬೇಡ ಕಣೆ ಜೀವಿತ, ಉಪ್ಪು ತುಪ್ಪ ತುಪ್ಪ ತುಪ್ಪ.
ಚೆನ್ನಾಗಿ ತುಪ್ಪ ತುಪ್ಪ.
ಆ ಹುಡುಗಿ ಆ ಹುಡುಗಿ ಇಲ್ಲ, ದಿನ ರಾತ್ರಿ ದಿನ ಬೆಳಗ್ಗೆ ಇವತ್ತು ಒಂದೇ ಸೆಲೆಬ್ರೇಷನ್ ಮಾಡ್ಬೇಕು.
ಬೆಂಕಿಗೆ
ಹಾಯ್ ಹೆಂಡತಿ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ.
ಆನಿವರ್ಸರಿ ಅಂತೆ, ಅರ್ಧ ಅಂಗಿ ಅಂತೆ, ಅರ್ಧೋದ್ ಅಂಗಿ.
ಯಾಕೆ, ಏನದೇವ?
13 ವರ್ಷ ಆಯ್ತು ಮದ್ವೆ ಆಗಿ, ಈಗೆಂತ ಅರ್ಧ ಅಂಗಿ ಹಾಕಿನಿ ಇವಾಗ? ಎಲ್ಲ ಹೊಸ್ದಿದ್ದಾಗಿತ್ತು. ನನ್ನ ಹೆಂಡತಿ, ನನ್ನ ಚಿನ್ನ, ರನ್ನ, ಬಂಗಾರ, ಮುದ್ದು ಎಲ್ಲ. ಆನಿವರ್ಸರಿ ಸೆಲೆಬ್ರೇಷನ್ ಇಲ್ಲ, ಏನಿಲ್ಲ. 13 ವರ್ಷ ಆಗೈತಲ್ಲ, ಕಿತ್ತೋದ್ ಅಂಗಿ ನಾನು ಇವಾಗ. ನೀನು ತೀರಾ ಮನುಷ್ಯ ಹೆಂಗ್ ಗೊತ್ತ ಚಿತ್ತು, ಅರ್ಥ ಮಾಡ್, ಕಿವಿ ಮುಚ್ಕೊಳ್ಳೋದಲ್ಲ, ನಾನು ಹೇಳ್ತೀನಿ ಕೇಳಿಸ್ಕ. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಫಸ್ಟು ಲೈಫಲ್ಲಿ ಮೆಮೊರಿಯಬಲ್ ಡೇ ಅಂದ್ರೆ ಆನಿವರ್ಸರಿ ಡೇ. ಯಾಕೆ ಗೊತ್ತಾ? ಒಂದ್ ಸಂಬಂಧ ಒಂದ್ ಬಿಗಿ ಆಗೋದು, ಸಂಬಂಧ ರಿಲೇಟಿವ್ ಎಲ್ಲರೂ ಹತ್ರ ಆಗೋದು ಅಂದ್ರೆ ಅದು ಒಂದು ದಿನ, ಓಕೆನಾ? ಅಂಥದ್ದು 13 ನೋಡವ, ಮತ್ತೆ 13 ದಿನ ಅದು, ಸಾರಿ, 13 ವರ್ಷ ಎಲ್ಲ ಮರವಿ ಕಾಯಿಲೆನೂ ತಂದ್ಬಿಟ್ಟೆ. ಎಷ್ಟು ನಾವು ನಮ್ಮವ್ರನ್ನು, ಅಣ್ಣ ತಮ್ಮ ಎಲ್ರು, ಅಪ್ಪ ಅಮ್ಮ ಎಲ್ರನ್ನೂ ಬಿಟ್ಟು ನಿನ್ನೂ ನಂಬ್ಕೊಂಡ್ ಬಂದಿರ್ತೀನಿ ನಾನು. 365 ದಿನದಲ್ಲಿ ಏನೇನೋ ಸೆಲೆಬ್ರೇಷನ್ ಮಾಡ್ತಾರಂತೆ ಯಾರ್ಯಾರು. ಅಟ್ಲೀಸ್ಟ್ ನಿನಗೆ ಒಂದು ದಿನ ಫ್ರೀ ಇರಲ್ವಾ? ಒಂದು ದಿನ ಸೆಲೆಬ್ರೇಷನ್ ಮಾಡಕ್ಕಾಗಲ್ವಾ ನಿನಗೆ? ಇದೊಂದು ಎಕ್ಸ್ಪೆಷಲಿ ನಿನಗೆ ಫೀಲಿಂಗ್ಸ್ ಇಲ್ಲ, ಹೆಣ್ಮಕ್ಳಿಗೆ ಅದು ಫೀಲಿಂಗ್ಸ್ ಗೊತ್ತಾ? ಇದೊಂಥರ ಮೆಮೊರಿಯಬಲ್ ಡೇ ಅಂದ್ರೆ ನೀನ್ ದೊಡ್ಡದಾಗಿ ಯಾವ್ದೋ ಒಂದ್ ದೊಡ್ಡ ತಾಜ್ ಹೋಟೆಲ್ಲು, ದೊಡ್ಡ ಹೋಟೆಲಿಗೆ ಹೋಗಿ ಸೆಲೆಬ್ರೇಷನ್ ಮಾಡ್ಬೇಕು, ದೊಡ್ಡ ಕಾಸ್ಟ್ಲಿ ಗಿಫ್ಟ್ ಕೊಡಿಸ್ಬೇಕು, ಗೋಲ್ಡ್ ಕೊಡಿಸ್ಬೇಕು, ಟ್ರಿಪ್ ಕರ್ಕೊಂಡು ಹೋಗ್ಬೇಕು, ಆ ತರ ಎಕ್ಸ್ಪೆಕ್ಟೇಷನ್ ಏನಿಲ್ಲ.
ಮ್ಯೂಟ್ ಮಾಡು.
ದೊಡ್ಡ ದೊಡ್ಡ ಎಕ್ಸ್ಪೆಕ್ಟೇಷನ್ ಏನೂ ಇರಲ್ಲ. ಯಾರಿಗಿರುತ್ತೋ ಇಲ್ಲ ಗೊತ್ತಿಲ್ಲ ಚಿದು, ನಂಗೆ ದೊಡ್ಡ ದೊಡ್ಡ ಎಕ್ಸ್ಪೆಕ್ಟೇಷನ್ ಯಾವುದೂ ಇಲ್ಲ. ಅಟ್ಲೀಸ್ಟ್ ನೀನು ಒಂದ್ ವಾರದಿಂದ ಹೇಳ್ದಲ್ಲ, ಹೋದ ವರ್ಷ ನೀನ್ ಜಗಳ ಮಾಡಿದ್ದೆ, ಈ ವರ್ಷ ಜಗಳ ಮಾಡಂಗಿಲ್ಲ ಅಂತ ಹೇಳಿದ್ದೆ ತಾನೆ? ನನಗೇನು ಕಾಸ್ಟ್ಲಿ ಗಿಫ್ಟ್ ಬೇಡ ಚಿದು. ಅಟ್ಲೀಸ್ಟ್ ಇವತ್ತೊಂದಿನ ಏನೋ ಸ್ಪೆಷಲ್ ಆಗಿ ಮೆಮೊರಿಯಬಲ್ ಆಗಿ ಎದ್ದು ಖುಷಿ ಖುಷಿಯಾಗಿ ಎಲ್ಲೋ ನೀನು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬಂದ್ರು ನನಗೆ ಖುಷಿ ಇತ್ತು. ನೀನು ಎಂತ ಇಲ್ಲ ಏನಿಲ್ಲ, ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ತೀಯ. ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿರಂತ ಅಪ್ಪ ಮಗಳು, ಅದಕ್ಕೆ ವಿಡಿಯೋ ಮಾಡ್ಕೊಂತವ್ರೆ ಬೆಳಗ್ಗೆನೆ ಎದ್ದು. ನೋಡ್ರಿ ಎಂತ ಅದೃಷ್ಟವಂತೆ ನಾನು. ನೋಡು ಚಿದು, ಬಂದು ನಾನು ಬೈತಾ ಇದ್ದೀನಿ ಅಂದ್ರೆ ಇವತ್ತಿನ ದಿನ ನೀನ್ ಕುತ್ಕೊಂಡು ಕೇಳಿಸ್ಕೋಬೇಕು.
ಹೌದಾ ಹೆಂಡತಿ?
ಬೇಕಾಗಿಲ್ಲ ನೀನ್ ನೈಸ್ ಮಾಡೋದ್ ನನಗೆ.
ತಗೋ, ನೀರ್ ಕುಡಿ.
ಬೇಡ ನನಗೆ.
ಇರ್ಲಿ, ಇರ್ಲಿ, ಇಡಿ, ಇಡಿ, ಇಡಿ.
ನೀರು ಏನು ಬೇಡ. ಅಟ್ಲೀಸ್ಟ್ ನಿನಗೆ ಏನು ಅನ್ಸಲ್ಲೇನ ಹೇಳಪ್ಪಿ ನೋಡೋಣ.
ನೀರ್ ಕುಡಿ, ನೀರ್ ಕುಡಿ. ಸಮಾಧಾನ ಮಾಡು.
ನನ್ ಮೇಲೆ ಪ್ರೀತಿ ಐತ ಇಲ್ಲ ನಿನಗೆ?
ಸಮಾಧಾನ ಮಾಡ್ಕ.
ಸಮಾಧಾನ ಬೇಡ ನನಗೆ.
ಅಯ್ಯೋ ಅರ್ಧದಂಗಿ, 13 ವರ್ಷ ಆತು ಮದುವೆ ಆಗಿ.
ನೋಡು, 13 ವರ್ಷ ಅಂದ್ರೆ ಅರ್ಧೋದ್ ಹಂಗೆ ಅಲ್ಲ, ಜೀವನದಲ್ಲಿ ಗಂಡ ಹೆಂಡತಿ ಪ್ರೀತಿಗೆ ಜಾಸ್ತಿ ಆಗ್ತಾ ಹೋಗ್ಬೇಕು, ಅರ್ಥ ಮಾಡ್ಕೊಳೋದ್ ಜಾಸ್ತಿ ಆಗ್ಬೇಕು.
ಅರ್ಧೋಗ್ತೈತೆ.
ದಿನಗಳು ವರ್ಷಗಳು ಜಾಸ್ತಿ ಆದಂಗೆ ಅದು ನಮ್ಮನ್ನ ಅರ್ಥ ಮಾಡಿಸುತ್ತೆ, ಸಂಬಂಧ ಗಟ್ಟಿಯಾಗುತ್ತೆ.
ಹೌದಾ ಹೆಂಡ್ತಿ?
ಹಾ, ಕಿತ್ತು ಹೋಗಲ್ಲ ಅಂದ್ರೆ ಬೋರ್ ಆಗಿದ್ದೀನಿ ನಾನು ಅಂತ ಅರ್ಥನಾ? ಆ, ನಗು ಬೇಡ ಅಲ್ಲ, ನಿನಗೆ ಈಗ ನೈಸ್ ಮಾಡಕ್ ಬರ್ತೀಯಲ್ಲ.
ತೆಗಿ. ಹೌದಾ ಚಿನ್ನಿ?
ಬೇಡ, ಚಿನ್ನಿನೂ ಅಲ್ಲ, ಅವಾಗಿತ್ತು ಮೊದ್ಲು. ಅಯ್ಯೋ, ನಾನು 2 ಊರಿಗೆ ಹೋಗಂಗಿರ್ಲಿಲ್ಲ, ಯಾವಾಗ ಬರ್ತೀಯಾ ಅಂತ. ಈಗ ತಿಂಗ್ಳು ಗಂಟ್ಲೆ ಹೋದ್ರು ಕೇಳಲ್ಲ. ಅಲ್ಲ ಅಪ್ಪಿ, ಆನಿವರ್ಸರಿ ದಿನನೂ ನೀನ್ ಹಿಂಗ್ ಮಾಡ್ತೀಯಲ್ಲಪ್ಪಿ, ಟೈಮ್ ಇಲ್ಲ ಅಂತ ಬೇಜಾರಾಗ್ತದ ಇಲ್ಲ ಹೇಳ್ ನೋಡೋಣ.
ಬೇಜಾರ?
ನಾನು ಏನಾದ್ರು ಬೇಡ, ನನ್ ಏನಾದ್ರು ಗಿಫ್ಟ್.
ಯಾಕೆ ಬೇಜಾರಾಗಬೇಕು? ಫುಲ್ ಖುಷಿ, ಆನಿವರ್ಸರಿ ದಿನ ಫುಲ್ ಖುಷಿ ಖುಷಿ ಖುಷಿಯಾಗಿರ್ಬೇಕು.
ಖುಷಿ. ಅದಕ್ಕೆ ನಾನಿವತ್ತು ಹಿಂಗಿರೋದು.
ಕಟ್.
ಏನ್ ನಾನು ಏನಾದ್ರು ಹೇಳಿದ್ರೆ ಗಿಲ್ಲಿ ಕುತ್ಕೊಂಡ್ ನಂಗೆ ಕುತ್ಕೊಂತಿರಲ್ಲ ಬಿಗ್ ಬಾಸ್ನಾಗೆ, ಅವನು ಹಿಂಗೆ ಮಾಡ್ತಾವನೆ. ಹಾ ನೋಡ್ರಿ, ಇಲ್ಲಿ ನೋಡು ಚಿದು, ನನ್ ನೋಡು, ನಾನು ನೋಡು.
ನೋಡ್ದೆ ಎಲ್ಲಿ ಹೆಂಗ್ ನೋಡ್ಬೇಕು?
ನಾನು ಹೇಳೋದ್ ಕೇಳಿಸ್ಕೊ, ಏನ್ ಗೊತ್ತಾ?
ಕೇಳ್ದೆ, ಕಿವಿ ದೊಡ್ಡದ ಮಾಡ್ಕೊಂಡೆ.
ಈಗ ನೋಡು, ಈಗ ಆನಿವರ್ಸರಿ ಅಂದ್ರೆ ಒಂದ್ ಮೆಮೊರಿಯಬಲ್
ಆನಿವರ್ಸರಿ ಅಲ್ಲದು, ಆನಿವರ್ಸರಿ.
ಏನೋ ಒಂದು ವರ್ಷರೇ. ಅದು ಏನ್ ಗೊತ್ತಾ,
ವರ್ಷರೆ ಹೋಗು, ನೆಲ ವರ್ಷ ವರ್ಷರೆಗೆ.
ಈಗ ನಮ್ಮ ಒಂದು ಟೈಮಲ್ಲಿ ನಿನ್ ಬರ್ಡೇ ಆಗ್ಲಿ, 365 ದಿನದಲ್ಲಿ ನಿನ್ ಬರ್ಡೇ ಆಗ್ಲಿ ನನ್ ಬರ್ಡೇ ಆಗ್ಲಿ, ಅವಾಗಿನ ಸಿಚುವೇಶನ್ ಅಲ್ಲಿ ಸೆಲೆಬ್ರೇಟ್ ಮಾಡೋದಾಗಿರ್ಬೋದು, ಕೇಕ್ ಕಟ್ಟಿಂಗು ಏನೋ ಒಂದು ಆ ಥರ ಎಲ್ಲೂ ಮೈಂಡ್ ಸೆಟ್ ಇರ್ಲಿಲ್ಲ ಅವಾಗಿಂಗ್ ಹಂಗಿತ್ತು. ಓಕೆ, ಇತ್ತೀಚೆಗೆ ಮಾಡು ಅಂತ ನಾನು ಹೇಳ್ತಾ ಇಲ್ಲ, ಕೇಕ್ ಕಟ್ ಮಾಡಿ. ಇವಾಗ ನಮ್ಮಿಬ್ಬರ ಲೈಫಲ್ಲಿ ನನ್ನ ಮಗಳು ಬಂದ್ಲು, ಅದು ಮೆಮೊರಿಯಬಲ್ ಡೇ. ಅವತ್ತಿನ ದಿನ ಒಂದು ಸ್ವೀಟ್ಸ್ ಏನೋ ನಮ್ದು ಅವತ್ತಿನ ದಿನ ಸೆಲೆಬ್ರೇಟ್ ಮಾಡ್ಬೇಕು.
ಈಗೇನ ಗುಲಾಬ್ ಜಾಮೂನ್ ಮಾಡ್ಕೊಡ್ಲಾ?
ನನಗ್ ಬೇಡ,
ಗುಲಾಬ್ ಜಾಮೂನ್ ಒಳ್ಳೆ ಮೃದುವಾಗಿ ಸ್ಮೂತ್ ಆಗಿ ಬಾಯಲ್ಲಿ ಕರಗುವಂತ ಗುಲಾಬ್ ಜಾಮೂನ್ ರೆಡಿ ಮಾಡ್ಕೊಡ್ತೀನಿ. ನಳಪಾಕದಲ್ಲಿ ನಾನು ಪ್ರವೀಣ.
ನನಗೇನ್ ಬೇಡ, ನೀನ್ ಏನೂ ಮಾಡ್ಕೊಡ್ಲಿಲ್ಲದ್ರು ಇವತ್ತು ಸಂಜೆ ಪ್ಲಾನ್ ಮಾಡ್ಬಿಟ್ಟು ಫ್ರೆಶ್ ಮೂಡಲ್ಲಿ ಖುಷ್ ಖುಷ್.
ಫ್ರೆಶ್ ಮೋಡಲ್ಲಿ ಸಂಜೆ ಪ್ಲಾನ್ ಮಾಡಿ ಎಂತದದ್ದು ಗುಲಾಬ್ ಜಾಮೂನ್ ಪ್ಯಾಕೆಟ್ ಫ್ರಿಡ್ಜ್ ಇಂದ ಹೊರ ತೆಗೆದು ಎಣ್ಣೆ ಇಟ್ಟು ಗುಲಾಬ್ ಜಾಮೂನ್ ಬಿಟ್ಟು ಅದನ್ನ ಇದ್ರೊಳಗೆ ಸಕ್ಕರೆ ಪಾಕದಲ್ಲಿ ಹಾಕಿ ಅದನ್ನ ನಿನಗೆ ತಂದು ಬಾಯಲ್ಲಿ ಇಡುತ್ತೆ.
ಬರೀ ತಿನ್ನೋದೇ ಹೇಳ್ತೀರಲ್ಲ, ತಿನ್ನಕ್ಕೆ ಹುಟ್ಟಿಲ್ಲ ನಾನು, ತಿನ್ನಕ್ಕೆ ಹುಟ್ಟಿಲ್ಲ. ಆ ಹುಡುಗಿ ಬೇಕಾದಂಗೆ ಇದು ರಾತ್ರಿ ಇದು ಬರೆದು ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ವಿಶ್ ಮಾಡಿದ್ಲು 12 ಗಂಟೆಗೆ. ನಿಂಗೇನ್ ಬಂದಿದೆ? ನಾನ್ ನಿನ್ ಲೈಫಲ್ಲಿ ಬಂದಿಲ್ವಾ?
ಅಯ್ಯೋ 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 ಅಯ್ಯೋ, ಜಗಳ ಸಾಕು ಕಣ್ರಪ್ಪ. ಈಗ ಒಂದ್ ಡಿಸಿಷನ್ ಮಾಡೋಣ.
ಏನವ ನಿಂದು?
ನಾನಾ ಅಪ್ಪ ಪ್ಲೀಸ್ ಅಪ್ಪ, ಎಲ್ಲರೂ ಹೊರ ಕರ್ಕೊಂಡೋಗು, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ತಿನ್ಕೊಂಬರೋಣ, ರಾತ್ರಿ ಕತಿ ಮಕ್ಕಳಣ.
ನೀನು ಬರೇ ಇದೇ ಸಡಗರ, ಬೆಂಕಿ ಹಾಕ್ತಿಲ್ಲ ನೀನೊಬ್ಳು ಬಂದು ಯಾವ ಕೇಕಿ ಬೆಂಕಿ ಹಾಕೋದಾಗೆ ಇರ್ತಿ. ಉಪ್ಪು ಸುರಿಬೇಡ ಕಣೆ ಜೀವಿತ, ಉಪ್ಪು
ಚಿದು,
ಉಪ್ಪಲ್ಲಪ್ಪ, ಅದು ತುಪ್ಪ ತುಪ್ಪ.
ಸುರಿತಿಯಲ್ಲೇ. ತುಪ್ಪ, ತುಪ್ಪ ತುಪ್ಪ ತಿನ್ನು ಕುತ್ಕೊಂಡು.
ಆ ಹುಡುಗಿಗಿರೋವಷ್ಟು
ಬೆಂಕಿಗೆ, ಆ ಬೆಂಕಿಗೆ ತುಪ್ಪ ಸುರಿದ್ರೆ ಇನ್ನೂ ಚೆನ್ನಾಗುತ್ತೆ.
ಆ ಹುಡುಗಿಗಿರೋವಷ್ಟು ಇಲ್ಲ. ದಿನಾ ರಾತ್ರಿ ಆಕತಿ, ದಿನಾ ಬೆಳಗಾಕತಿ. ಇವತ್ತೊಂದಿನ ಸೆಲೆಬ್ರೇಷನ್ ಮಾಡ್ಬೇಕಷ್ಟೇ ಚಿದು.
ಎಲ್ಲರೂ.